ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಪ್ಪ ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ತುಂಬ ಸಲ ನಾಟಕಗಳನ್ನ ಮಾಡಿದ್ದಾರೆ. ಅಂದರೆ ಕುರುಕ್ಷೇತ್ರ ಮತ್ತು ಪಾರ್ವತಿ ಪಾತ್ರ ಮಾಡಿದಾರಂತೆ, ದುಶ್ಯಾಸನ ಪಾತ್ರ ಮಾಡಿದಾರಂತೆ. ಅಂದರೆ ನನಗೆ ಗೊತ್ತಿಲ್ಲ ಅವುಗಳ ಬಗ್ಗೆ ಅಷ್ಟಾಗಿ. ನಾವು ನೋಡಿರೋದು ನಮ್ಮಪ್ಪ ಒಂದು ಸಲ ಶಕುನಿ ಒಂದು ಎರಡು ಸಲ ಮಾಡಿರೋದನ್ನ ನೋಡಿದ್ದೀವಿ. ಅದು ಬಿಟ್ಟರೆ ಅದಕ್ಕಿಂತ ಮುಂಚೆನೇ ನಮ್ಮಪ್ಪ ಎಲ್ಲ ನಾಟಕ ಮಾಡಿರೋದು. ನಾವು ಚಿಕ್ಕ ಚಿಕ್ಕ ಹುಡುಗರು. ಇವಾಗ ಆಲ್ರೆಡಿ ನಮ್ಮಪ್ಪ ನಾಟಕಗಳನ್ನ ಮಾಡಿ ನಿಲ್ಲಿಸಿ ಒಂದು 30 ವರ್ಷದ ಮೇಲಾಗೈತೆ. ಯಾಕಂದರೆ 30 ವರ್ಷ ಆಲ್ರೆಡಿ ಒಂದು 28 ವರ್ಷ ನಾವು ನೋಡಿರ್ಬೋದು ಅನಿಸುತ್ತೆ. ನಮ್ಮಪ್ಪ ಆಲ್ರೆಡಿ 28 ವರ್ಷ ಆಗೋಗಿದೆ. ಒಂದು 6-7 ವರ್ಷದ ಹುಡುಗರು ಇರ್ಬೋದು ನಾವು ಅವಾಗ ನೋಡಿರೋದು. ಆ ಏಜಲ್ಲಿ ನಾನು ನೋಡಿದ್ದು ಒಂದು ಸಲ ಮಾತ್ರ ಶಕುನಿ ಪಾತ್ರ ಜ್ಞಾಪನಕ್ಕಿದೆ. ನಮ್ಮ ಅಜ್ಜಿ ಎಬ್ರಿಸಿ ಎಬ್ರಿಸಿ ತೋರಿಸಿದ್ರು. ಅವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡಲ್ಲೇ ಇದ್ದೆ ನಾನು. ಅವಾಗ ನೋಡಿದ್ದು ಒಂದು ಜ್ಞಾಪನಕ್ಕೈತೆ. ಅದು ಬಿಟ್ಟರೆ ಇನ್ಯಾವುದೂ ನನಗೆ ಜ್ಞಾಪನಕ್ಕಿಲ್ಲ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಮ್ಮ ಅಪ್ಪನ ಅವತ್ತಿಂದ ಕೇಳ್ತಾ ಇದ್ದೆ, ಹೇಳಪ್ಪ ಯಾವಾಗಾದರೂ ಒಂದಷ್ಟು ಅದ್ರ ರೆಕಾರ್ಡಿಂಗ್ ಆ ಕಡೆ. ಯಾಕಂದರೆ ಅವ್ರಿಗೆ ನಾಟಕ ಅಂದರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಯಾಕಂದರೆ ಇವಾಗಲೂ ಎಲ್ಲಾದ್ರೂ ಕತೆಗಳು ಏನಾದರೂ ಆದರೆ ಆಡ್ತಾ ಇರ್ತಾರೆ. ಅಷ್ಟ್ರಾಗಿ ಅದಂದರೆ ಅವ್ರಿಗೆ ಹಾರ್ಮೋನಿಯಂ ಇದ್ದರೆ ಕಂಪಲ್ಸರಿ ಚೆನ್ನಾಗಿ ಆಡೋದು, ಅಂದರೆ ಯಾವುದೇ ಶ್ರುತಿ ಬಿಡ್ದಂಗೆ ಚೆನ್ನಾಗಿ ಆಡ್ತಾರೆ. ಅದನ್ನೇ ಹೇಳ್ತಾ ಇದ್ದಾರೆ ಅವರು, ನನಗದು ಹಾರ್ಮೋನಿ ಇಲ್ಲ ಆಡೋಕ್ಕಾಗಲ್ಲ ಅಂತ. ಆದರೂ ಇವತ್ತೊಂದು ಸ್ವಲ್ಪ ಹಾಡನ್ನ ಆಡಿಸ್ಬೇಕು ಅಂತ ಅವ್ರ ಹತ್ರ ಟ್ರೈ ಮಾಡ್ತಾಯಿದ್ದೀನಿ. ನಾನು ತುಂಬ ದಿನದಿಂದ ಟ್ರೈ ಮಾಡಿದ್ದೀನಿ ಅವ್ರ ಕೈಲಿ ನಾಟಕದ ಹಾಡುಗಳ್ನ ಆಡಿಸ್ಬೇಕು ಅಂದ್ಬಿಟ್ಟು. ಅವ್ರು ಆಡಿಲ್ಲ. ಇವತ್ತು ಮಿಸ್ ಮಾಡ್ದಂಗೆ ಆಡಿಸ್ಬೇಕಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Hi friends, welcome back to PV YouTube vlog. ಇವತ್ತು ನಾನು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಅಪ್ಪನ ಬಗ್ಗೆ ಹೇಳಬೇಕು ಒಂದು ಸ್ವಲ್ಪ ನಿಮಗೆ ಅಂದ್ಬಿಟ್ಟು. ಇವರು ನಮ್ಮಪ್ಪ ಲಿಂಗಣ್ಣ ಅಂದ್ಬಿಟ್ಟು. ನಮ್ಮಪ್ಪ ಒಂದು 4-5 ಸಲ ಮಾಡಿದ್ಯಪ್ಪ ನಾಟಕಗಳು. ಕುರುಕ್ಷೇತ್ರ
ಹಾಂ
ನಾಟಕ ಮಾಡವ್ರೆ, ತುಂಬ ಚೆನ್ನಾಗಿ ಮಾಡವ್ರೆ. ಶಕುನಿ ಪಾತ್ರ ಎಷ್ಟು ಸಲ ಪಾಪ ಮಾಡಿರೋದು ಶಕುನಿ ಪಾತ್ರ?
ಐದು ಸರಿ. ಐದು ಸರಿ ಆಡಿದೆ.
ಮತ್ತೆ ಇನ್ಯಾವ ನಾಟಕ ಮಾಡಿದ್ಯಾ?
ಕೃಷ್ಣಗಾಡಿ, ಸತ್ಯಭಾಮೆ,
ಹಾಂ,
ತಿರ್ಗಾ ಕುರುಕ್ಷೇತ್ರದಾಗ ಸೈಂಧವ.
ಸೈಂಧವ.
ಹ್ಞೂ, ಅದು ಸತ್ಯಭಾಮೆ ಕೃಷ್ಣಗಾಡಿ ಮೂರು ಸರಿ ಆಡಿದ್ದು ಅದು.
ಹಾಂ ಹಾಂ,
ಇದು ಒಂದೇ ಸಾರಿ. ಇದು ಸೈಂಧವ ಅಂತೀನಿ, ಇದು ದುಶ್ವಾಸನ.
ದುಶ್ಯಾಸನ ಒಂದ್ಸಲ ಮಾಡಿದ್ಯಾ.
ಒಂದೇ ಸಾರಿ.
ಟೋಟಲ್ ಎಷ್ಟು ಪಾತ್ರ ಮಾಡಿರೋದು ನೀನು ಹಂಗಾದ್ರೆ?
ಎರಡೇ ಇಲ್ಲಿ ಎರಡು ಪಾತ್ರದಾಗ ಮೂರು ಸರಿ ಐದು ಸರಿ ಆಡೈತಿ.
ಶಕುನಿ 5 ಸಲ ಆಡಿದ್, 4 ಸಲ ಆಡಿದ್ಯಾ? 5 ಸಲ.
ಐದು ಸರಿ.
ಹಾಂ, ಶಕುನಿ 5 ಸಲ, 5 ಸಲ.
ಐದು ಸರಿ.
ಹಾಂ, ಸತ್ಯಭಾಮ ಒಂದ್ಸಲಿ, 3 ಸಲ ಸತ್ಯಭಾಮ ಪಾತ್ರ ಮಾಡವ್ರೆ.
ಮೂರು ಸರಿ. ಹಾಂ,
ಹಾಂ, ಮತ್ತೆ ಇನ್ನೊಂದು ಯಾವುದು?
ದುಶ್ಯಾಸನ.
ದುಶ್ಯಾಸನ <laughs> ದುಶ್ಯಾಸನ ಮಾಡವ್ರೆ.
ಒಂದೇ ಸರಿ.
ಹಾಡು ತುಂಬ ಚೆನ್ನಾಗಿ ಆಡ್ತಾರೆ. ಅಪ್ಪ, ಯಾವ್ದಾದ್ರು ನೀನು ಚೆನ್ನಾಗಿ ಗೊತ್ತಿರೋಂಥದ್ದು ಒಂದು ಹಾಡು ಹೇಳು, ಎಷ್ಟು ಬರುತ್ತೋ ಅಷ್ಟು.
ಅಯ್ಯ, ಅದೇ.
ಅದು ಹೆಂಗೆ ಆಡೋದಂದ್ರೆ ಮಾಮೂಲಿ ಆಡ್ತೀಯಲ್ಲ, ನಿನ್ಗೆ ಗೊತ್ತಿರೋದು ಯಾಸ್ಕೊಂಡು ಆಡು. ಯಾವ ಪಾತ್ರದ್ದು ಅಂದ್ಬಿಟ್ಟು ಇವಾಗ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂತಾರೆ ನೋಡಿ. ಹೇಳಪ್ಪ, ಯಾವ ಪಾತ್ರದ್ದು?
ಶಕುನಿ ಪಾತ್ರದ್ದು.
ಹಾ.
ಛಲವ ತೀರಿಸಿ ಒಡಲುರಿಯುವುದು ಸಮಯವು ಒದಗಿಸುದು, ಆಹಾ ಸಮಯವು ಒದಗಿಸುದು.
ಜೋರಾಗಿಂದ.
ಜೋರಾಗ.
ಮಾಮೂಲಿ ಶ್ರುತಿ ಹೆಂಗೆ ಎತ್ಕೊಂಡು ಆಡ್ತೀಯಲ್ಲ ಜೋರಾಗೆ ಹಂಗೆ.
ಛಲಪಾರ್ತಿಕೆಯಂತೆ ಕುರುಕುಲ ನಾಶ, ಛಲಪಾರ್ತಿಕೆಯಂತೆ ಕುರುಕುಲ ನಾಶ, ನೆಲಸಮ ಮಾಡುವೆ ನಾನೀಗ, ನೆಲಸಮ ಮಾಡುವೆ ನಾನೀಗ.
ಬೇರೆ.
ಹೂಡುವೆ ತಂತ್ರ ಹನಿ ಹೂಡುವೆ ತಂತ್ರ, ಕೂಡಿ ದೇಶ ಬೆಳೆಸಲು ರಾಯರಳೀಗ, ಕುರು ವಂಶವ ಬೇಗ. ಕೃಷ್ಣನವತಾರದಲ್ಲಿ ಕರ್ಣನ ಬೆಳೆಸಿ, ಕೃಷ್ಣನವತಾರದಲ್ಲಿ ಕರ್ಣನ ಬೆಳೆಸಿ, ಮುಂದೆ ಬರುವ ಯುದ್ಧದಲ್ಲಿ ಎಳಗಿನ ಕೆಡವಿ, ಮುಂದೆ ಬರುವ ಯುದ್ಧದಲ್ಲಿ ಎಳಗಿನ ಕೆಡವಿ, ಮುಂದೆ ಬರುವ ಯುದ್ಧದಲ್ಲಿ ಎಳಗಿನ ಕೆಡವೆ. ಹಾ ಹೂಡುವೆ ತಂತ್ರ ಹನಿ ಹೂಡುವೆ ತಂತ್ರ, ಕೂಡಿ ದೇಶ ಬೆಳೆಸಲು ರಾಯರಳೀಗ, ಕುರು ವಂಶವ ಬೇಗ. ಅಲ್ಲಿ 35 ವರ್ಷ.
ಹ್ಮ್.
35 ವರ್ಷ ಆಯ್ತು ಆಡಿ ಅದ.
35 ವರ್ಷನ? ಇಲ್ಲ, ಶಕುನಿ ಪಾತ್ರ ತಾನೆ? ಶಕುನಿ ಪಾತ್ರದ್ದು ಅಂದ್ರೆ ನಾನು ಮಿತಿ ಇವಾಗ ರೋಹನ್ ಇದ್ನಲ್ಲ ಹಂಗಿದ್ದೆ ಲಾಸ್ಟ್ ನೀನು ಆಡ್ದಾಗ. ಆವಾಗ ಹಂಗಂದ್ರೆ ಇಲ್ಲಿಗೊಂದು 30 ವರ್ಷ ಆಗೈತದು.
ಆಮೇಲೆ ಇನ್ನೊಂದು ಶಿವಜಲಂದ್ರದಾಗ ಪಾರ್ವತಿ ಮಾಡಿದ್ನಲ್ಲ, ಅದು ಬೆಟ್ಟಪ್ಪ ಅಂತ.
ಹಾಂ, ಅದಾಡು. ಹಾಂ.
ಅಯ್ಯ, ಆಡೇ ಗ್ಯಾಪ್ನಿಲ್ಲ.
ಹಾಂ.
ಅದು ಯಾವ್ದು ಗ್ಯಾಪ್ನಿಲ್ಲ. ಪಾರ್ವತಿ ಪಾತ್ರದ್ದು.
ಹಾಂ, ಅದು ಇವರು ಸತ್ಯಭಾಮೆದು.
ಸತ್ಯಭಾಮ ಗ್ಯಾಪ್ನ.
ಹಾಂ, ಹೇಳು ಸತ್ಯಭಾಮೆದು ಯಾವ್ದಾದ್ರು.
ಅವೆಲ್ಲ ಯಾರು ಬಂದಿರ್ಬೇಕು ಸುಮ್ಕುರಮ್ಮ.
ಏ, ನೀನು ಹೇಳಪ್ಪ, ಬಂದಷ್ಟು ಹೇಳಪ್ಪ. ಆರು ಮನೆನ ಇವಾಗ ಎಲ್ಲಿಂದ ಎತ್ಕೊಂಬರ್ಲಿ ನಾನು? ಆರು ಮನೆ ಇಲ್ಲದ ಬಾ. ಸತ್ಯಭಾಮೆದು ಒಂದ್ ಹೇಳು.
ಅದು ನಾಚಿ ಅಕ್ಕ, ಈ ವಯಸ್ಸಿನಾಗ ಆಡೋದಲ್ಲ ಅದು.
ಅಯ್ಯ, ಈ ವಯಸ್ಸೇನ್ ಬಂತು, ನಾಟಕ ಆಡಿರೋ ತಾನೆ, ಕಲ್ತಿರೋ ತಾನೆ.
ವಯಸ್ಸಿನಾಗ ಆಡಿರೋದು ಅದು.
ಹಾ, ಆಡು ಇವಾಗ. ಅದನ್ನ ಹೆಂಗ್ ಆಡಿದ್ದೆ ಏನು ಆ ವಯಸ್ಸಲ್ಲಿ? ನಾನು ಸತ್ಯಭಾಮೆದೇನು ನೋಡಿಲ್ಲ ನಾವು. ನೀನು ಲಾಸ್ಟ್ ಶಕುನಿ ಪತ್ರದೊಂದು ನೋಡಿದ್ದಿ ನಾನು ಚಿಕ್ಕ ಹುಡುಗಿಗೆ, ಅದೊಂದು ಗ್ಯಾಪ್ನ ಇದ್ದಂಗೆ. ಇದಕ್ಕೆ ಇಂದ ಸತ್ಯಭಾಮೆದು ಒಂದು ಹಾಡು, ಜೋರಾಗಾಡು.
ಗಂಟ್ಲು ಹಿಡ್ಕತೆ ಸುಮ್ಕೊಲ್ಲ ಪಂಚ, ಯಾರಿಗಾನ ಕಳಿಸಿ ಆಮೇಲೆ ಆಡ್ಕೊಂಡವ್ರು ಇದಾಕೈತೆ ಸುಮ್ಕೊಲ್ಲ.
ಯಾಕೆ ಆಡ್ಕಂತಾರೆ? ನೀನ್ ಆಡಪ್ಪ, ನೀನ್ ಆಡಪ್ಪ, ಆಡ್ಕೊಳೋದೆಲ್ಲ ಏನು ಸೀನಿಲ್ಲ.
ಅವೆಲ್ಲ ಲೇಡೀಸ್ ಪಾತ್ರದವು ಸಣ್ಣ ಆಡಕ್ಕ.
ಹ್ಞೂ, ಸತ್ಯಭಾಮೆ ಪಾತ್ರ ಅವಾಗೆಲ್ಲ ಲೇಡೀಸ್ ನೀ ಗೆಟಪ್, ನೀನ್ ಯಾಕೆ ಗಂಡಸ್ರು ತಾನೇ ಯಾಕೆ ಮಾಡ್ತಿದ್ದಿ ಇದು?
ಸತ್ಯಭಾಮೆದೊಂದು.
ಅಂಬಾ ಶ್ರೀ ಗೌರಿ ಸದಾ ಕಾಯೆ ತಾಯೆ ಶಿವಸತಿಯೇ ಪಾರ್ವತಿಯೇ ಶ್ರೀ ಅಂಬಾ ಶ್ರೀ ಗೌರಿ. ಹೆಣ್ಣಿನ ಮೇಲಮ್ಮ ಕಣ್ಣಿರಲಮ್ಮ, ಹೆಣ್ಣಿನ ಮೇಲಮ್ಮ ಕಣ್ಣಿರಲಮ್ಮ, ಮುನ್ನವರೆಂತು ಇನ್ಯಾರಲಿ ಪೇಳಲಿ ಅಂಬಾ ಶ್ರೀ ಗೌರಿ ಅಂಬಾ ಶ್ರೀ ಗೌರಿ ಸದಾ ಕಾಯದೆಯೇ ಶಿವಸತಿಯೇ ಪಾರ್ವತಿಯೇ ಶ್ರೀ ಅಂಬಾ ಶ್ರೀ ಗೌರಿ. ತಂದೆಯು ನೀನಮ್ಮ ತಾಯಿಯು ನೀನಮ್ಮ, ತಂದೆಯು ನೀನಮ್ಮ ತಾಯಿಯು ನೀನಮ್ಮ, ಮುನ್ನವರೆಂತು ಇನ್ಯಾರಲಿ ಪೇಳಲಿ ಅಂಬಾ ಶ್ರೀ ಗೌರಿ ಸದಾ ಕಾಯೆ ತಾಯೆ ಅಂಬಾ ಶ್ರೀ ಗೌರಿ.
ತಡೆಯಪ್ಪ, ಹೇಳಪ್ಪ, ಸತ್ಯಭಾಮ ನಾಟಕ ಮಾಡಿ ಎಷ್ಟು ವರ್ಷ ಆಗೈತೆ?
45 ವರ್ಷ.
ಶಕುನಿಗೆ ಅವಾಗೆ ಮದ್ವೆಗೆ ಮುಂಚೆ ಎಷ್ಟು ಸಲ ಮಾಡಿದ್ದೆ?
ಮದುವೆಗಿನ್ನ ಮುಂಚೆಗೆ ಒಂದೇ ಸರಿ ಆಡಿದ್ದು.
ಶಕುನಿ ಮದ್ವೆ ಆದ್ಮೇಲೆ 4 ಸಲ ಆಡಿದ್ಯಾ?
4 ಸರಿ ಆಡಿದ್ದು.
ಅದ್ರಾಗ ಒಂದ್ಸಲ ದುಶ್ಯಾಸನ ಮಾಡಿದ್ಯಾ?
ಓ, ಒಂದ್ಸತಿ ಪಾರ್ವತಿ ಮಾಡಿದ್ದೆ.
ಪಾರ್ವತಿನ ಮಾಡಿದ್ದ?
ಪಾರ್ವತಿ ಪಾತ್ರ.
ಅದೆಲ್ಲ ಈಗ ಆಡಿದ್ ನೀನು ಅಂಬಾಶ್ರೀ ಗೌರಿ ಪಾರ್ವತಿ ಪತ್ರದ ಸತ್ಯಭಾಮೆ.
ಅಲ್ಲ, ಸತ್ಯಭಾಮ.
ಹಾ, thanks ನೋಡ್ದಾಗ. ಇನ್ನೇನ್ ಹೇಳ್ತೀಯಪ್ಪ? ಹೇಳಪ್ಪ ನಾಟಕದ ಬಗ್ಗೆ. ಅವತ್ ಆಡಿರೋದಕ್ಕೂ ಈಗ ಆಡೋದಕ್ಕೆ ಏನ್ ಅನ್ಸುತ್ತೆ ನಿನಗೆ?
ಏನ್ ಅನ್ಸ್ತೈತಿ, ಅವತ್ತಿನ ಖುಷಿನೇ ಬೇರೆ ಅಂತ ಸ್ಟ್ರಾಂಗ್ ಆಗಿ ಆಡ್ಬೋದಾಯ್ತು.
ಹಾ,
ಈಗ ಅಲ್ಲಿ ವಯಸ್ಸಾಗ್ತಾ ಆಗ್ತಾ ಯಾಕೆ ಅನ್ನಿಸ್ತೈತಿ.
ಸತ್ಯಭಾಮೆ.
ಈಗಲೂ ಹಾರ್ಮೋನಿ ನೋಡಿದ್ರೆ ಹೋಯ್ ಆಡೋಣ ಅನ್ನಿಸ್ತೈತಿ.
ಹಾ, ಆಡಿದ್ಯಲ್ಲ ಕತೆಗಳು ಮಾಡ್ಬೇಕಾಗ ಆಡ್ತೀಯ?
ಏನ್ ಮಾಡ್ತೀಯ, ಅಲ್ಲೆಲ್ಲ ಹಾರ್ಮೋನಿ ಆಡೋದು.
ಹಾ
ಮೊನ್ನೆ ಅದೇ ಅವತ್ತೊಂದು ಯಾವ್ದೋ ಹೇಳಿರು ಧರ್ಮರಾಯನ್ ಮಾಡ್ತದ ಅವಾಗ್ಲಿ ಭೀಷ್ಮಂಗ್ ಕೊಟ್ಟವ್ರೆ.
ಹಾ
ನಾ ಚಕ್ರಿ ಮಾಡಿ ಭೀಷ್ಮನ್ ಮಾಡ್ಬೇಕಲ್ಲ, ಬೇಡ ಹೋಗುಂದಿ.
ಹಾ
ಅವಾಗ ಧರ್ಮರಾಯನ್ ಮಾಡಿಬಿಡು ಅಂದ.
ಹಾ, ಈಗ ಧರ್ಮರಾಯನ್ ಪಾತ್ರಕ್ಕೆ ಹೇಳ್ತಾವ್ರೆ. ಹಾ, ನೋಡೋಣ.
ಧರ್ಮರಾಯನ್ ಪಾತ್ರ ಆಯ್ತು ತಗೋ, ಹೆಂಗೋ ವಯಸ್ಸಾಯ್ತಿ ಧರ್ಮರಾಯನ್ನೇ ಮಾಡಿಬಿಡೋಣ ಅಂತ ಈ ಸತಿ ಲಾಸ್ಟ್.
ಹಾ, ಸರಿ.
100 ವರ್ಷ ಐತಿ.
ಕರ್ಣನ್ ಮಾಡಕ್ ಇಷ್ಟ ನಂಗೆ, ಅದಿಲ್ಲ ಯಾರೋ ಮಾಡ್ಯಾವ್ರೆ.
ಹಾ ಹಾ, ಈಗ ಎಷ್ಟು 60 ವರ್ಷನಾ ಈಗ?
ಅರ್ಜುನ್ 64.
ಈಗ 64 ವಯಸ್ಸಿಗೆ ಬಂದವ್ರೆ. ಈಗ ಒಂದು ನಾಟಕ ಲಾಸ್ಟ್ ಅಂದ್ರೆ ಅದು ಕರ್ಣನ್ ಕೇಳ್ತಾವ್ರೆ. ಕರ್ಣನ್ ಸ್ವಲ್ಪ ಏಜ್ ಆಯ್ತು, ಅದಕ್ಕೆ ಇವಾಗ ಕೊಟ್ಟಿರೋದ್ ನಿನಗೆ ಧರ್ಮರಾಯನ್ ಪಾತ್ರ ಮಾಡು ಅಂತ ಹೇಳ್ತಾವ್ರಂತೆ.
ಕರ್ಣನ್ ಮಾಡೋಣ ಧರ್ಮರಾಯ.
ನೋಡ್ಬೇಕು ಮಾಡ್ತಾರ ಇಲ್ವಾ, ಅದೇನು ಸ್ಟಾರ್ಟ್ ಮಾಡಿಲ್ಲ.
ಪೂಜೆ ಮಾಡ್ಯವ್ರೆ.
ಪೂಜೆ ಆಗೈತೆ, ಯಾವಾಗ ಏನು ಅಂತ ಗೊತ್ತಿಲ್ಲ ಇನ್ನು. ಅದೇನ ನಾಟಕ ಮಾಡಿದ್ರೆ ಅದೊಂದಷ್ಟು ರೆಕಾರ್ಡಿಂಗ್ ಹಾಕ್ತೀನಿ ನಿಮಗೆ. ನೋಡೋಣ ನಮ್ಮಪ್ಪನ ಧರ್ಮರಾಯದಲ್ಲಿ ಹೆಂಗ್ ಕಾಣ್ತಾರೆ ಅಂದ್ಬಿಟ್ಟು. ಶಕುನಿ, ಸತ್ಯಭಾಮೆ, ಪಾರ್ವತಿ, ದುಶ್ಯಾಸನ ಇಷ್ಟು ಮಾಡಿರೋದವರು ನಾಟಕಗಳು, ಪಾತ್ರಗಳು. ಒಟ್ಟ ಅವಾಗ ಮಾಡಿರೋದು ತುಂಬಾ ವರ್ಷನೇ ಆಗೋಗೈತೆ. ಆಲ್ರೆಡಿ ಇವ್ರು ನಾಟಕ ಬಿಟ್ಟು ಒಂದ್ 30 ವರ್ಷ ಆಗೈತೆ. ನಾವ್ ಕಂಡಂಗೆ ಒಂದ್ 30 ವರ್ಷದ ಮೇಲೆ ಆಗೈತೆ. ಅದು ಲಾಸ್ಟು ಯಾರ್ಯಾರು ಇಷ್ಟು ಏಜ್ವರೆಗೂ ಗ್ಯಾಪ್ನಕ್ಕೆ ಇಟ್ಕೊಂಡು ಹಾಡುಗಳು ಹೇಳೋದು ರೇರು. ಅಂದ್ರೆ ಇವ್ರಿಗೆ ನಾಟಕದ ಹುಚ್ಚಂತೂ ಸಿಕ್ಕಾಪಟ್ಟೆ ಹುಚ್ಚು ನಮ್ಮ ಅಪ್ಪ ಅವ್ರಿಗೆ. ಯಾಕಂದ್ರೆ ಈಗ್ಲೂ ಎಲ್ಲಾದ್ರೂ ಕತೆ ಓದ್ಸಿದ್ರೆ ರಿಲೇಷನ್ಗಳಲ್ಲಿ, ನಮ್ಮ ಮನೇಲಿ ಅವ್ರು ಕತೆಗಳು ಓದ್ದಾಗೆಲ್ಲ ಆಡ್ತಾ ಇರ್ತಾರೆ. ಬಟ್ ಯಾವ್ದು ಬರ್ದಿಕ್ಕಂಡಿಲ್ಲ, ಏನೂ ಇಲ್ಲ. ಅವ್ರ ಮೈಂಡಲ್ಲಿ ಇರೋದು ಇದುವರೆಗೂ ಅವ್ರ ಮೈಂಡಲ್ಲಿ ಅಷ್ಟ್ ಚೆನ್ನಾಗಿ ಕೂತ್ಕೊಂಡೈತೆ.
ಗ್ಯಾಪ್.
ಅದು ಗೊತ್ತಿರೋ ಸ್ವಲ್ಪ ಎಲ್ಲೆಲ್ಲ ಮರ್ತ್ಕೊಂಡಂಗಿದ್ರೆ, ಆರ್ ಮನೆ ಇದ್ರೆ ಕರೆಕ್ಟಾಗಿ ಎತ್ಕೊಂಡು ಆಡ್ತಾರೆ ಶ್ರುತಿಲಿ. ಆರ್ ಮನೆ ಇಲ್ಲ ಅಂದ್ರೆ ಸ್ವಲ್ಪ ಮರೀತಾರೆ. ಅದೇ ನಾನು ತುಂಬಾ ದಿನದಿಂದ ಟ್ರೈ ಮಾಡ್ತಾ ಇದ್ದೆ ಆಡಿಸ್ಬೇಕು ಅಂತ, ಇವತ್ತು ಆಡ್ಸಿದೀನಿ. ನಿಮ್ಗೂ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇಕಂದ್ರೆ ನೆಕ್ಸ್ಟ್ ಟೈಮ್ ಇನ್ನೂ ಆಡಿಸ್ತೀನಿ. ನೀವು ಲೈಕ್ ಮಾಡಿದ್ರೆ ಮಾತ್ರ, ಕಮೆಂಟ್ ಮಾಡಿದ್ರೆ ನಾನು ಮತ್ತೆ ಆಡಿಸ್ತೀನಿ ಅವ್ರ ಕೈಲಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊತ್ತಿನವರೆಗೂ ನಮ್ಮಪ್ಪ ಅವ್ರ ವಿಡಿಯೋನ. ಅಂದರೆ ಅವರು ಲೈಫಲ್ಲಿ ಚಿಕ್ಕ ವಯಸ್ಸಲ್ಲಿ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ. ಅಂದರೆ ಸ್ಟ್ರಗಲ್ ಅಂದರೆ ಅವ್ರ ಲೈಫಲ್ಲಿ ಅವರು ಚಿಕ್ಕ ವಯಸ್ಸಿಗೆ ಅವ್ರ ತಂದೆನ ಕಳ್ಕೊಂಡಿರೋದು. ಅವ್ರ ಏಜಿಗೆ ಅಂದರೆ ಪಾಪ ಅವ್ರು ಹುಟ್ಟಿ ಒಂದು 20 ದಿವಸ ಆಗಿತ್ತಂತೆ, ಆ ಏಜಿಗೆ ತಂದೆನ ಕಳ್ಕೊಂಡಿರೋದು. ಅವ್ರ ಅಮ್ಮನೇ ಎಲ್ಲ ನೋಡಿಕೊಂಡು ಅವ್ರನ್ನ ಸಾಕಿರೋದು. ಅಂದರೆ ಎಜುಕೇಷನ್ ಎಲ್ಲ ಇಲ್ಲ ಅವರಿಗೆ, ಆಗಿನ ಕಾಲದಲ್ಲೆಲ್ಲ ಎಜುಕೇಷನೇ ಇಲ್ಲ ನಮ್ಮಪ್ಪ ಅವರಿಗೆ. ಎಜುಕೇಷನ್ ಇಲ್ದೇ ಫ್ರೆಂಡ್ಸ್ ಅವರು ಅವಾಗ ಆಗಿನ ಕಾಲದಲ್ಲಿ ಅಂದರೆ ಲೆಕ್ಕ ಹಾಕ್ರಿ, 64 ವರ್ಷ ಅಂತ ಅಂದರೆ ನಮ್ಮಪ್ಪ ಅವರಿಗೆ ಆವಾಗೊಂದು 60 ವರ್ಷದ ಹಿಂದೆ ಎಜುಕೇಷನ್ ಹೇಗಿರುತ್ತೆ ಅಂತ ಗೊತ್ತೇ ಇರುತ್ತೆ ನಿಮಗೆ. ಆವಾಗ ಯಾರು ಸ್ಕೂಲಿಗೆ ಕಳಿಸೋವಷ್ಟು ಇದು ಇರ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಅಜ್ಜಿಗೂ ಕೂಡ ಅವರು ಯಜಮಾನ್ರಿಲ್ಲ, ಒಬ್ಬರೇ ಸಾಕಬೇಕು, ಮೂವಾರು ಮಕ್ಕಳು, ಮೂವಾರು ಗಂಡು ಮಕ್ಕಳು. ಯಾಕಂದರೆ ನಮ್ಮ ಅಪ್ಪ ಒಬ್ಬರೇ ಕಷ್ಟದಲ್ಲಿ ಬೆಳೆದಿರೋರು ಅಂತ ಹೇಳಲ್ಲ, ಅವ್ರಿಗೂ ಒಬ್ಬರು ಅಣ್ಣ ಒಬ್ಬರು ತಮ್ಮ, ಇಬ್ಬರು ಅಣ್ಣಂದಿರಿದ್ದಾರೆ. ನಮ್ಮ ಅಪ್ಪರು ಚಿಕ್ಕವರು, ಅವರು ಕೂಡ ಲೈಫ್ನ ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಆ ವಯಸ್ಸಲ್ಲಿ ಅವ್ರಿಗೂ ಹೊಟ್ಟೆಗೆ ಅನ್ನ ಅನ್ನೋದು ಸಿಗ್ತಾ ಇರಲಿಲ್ವಂತೆ. ಊಟಕ್ಕೋಸ್ಕರ ತುಂಬಾ ಪರದಾಡಿದ್ದಾರೆ ಆಗಿನ ಕಾಲದಲ್ಲಿ. ಅಂದರೆ ಆಗಿನ ಕಾಲದಾಗೆ ಮನೆಗೂ ಕೂಡ ಇರ್ತಾ ಇರಲಿಲ್ಲ, ಔಟ್ಸೈಡು ಬೇರೆ ಎಲ್ಲಾದರೂ ಹೋಗಿ ತಿನ್ನಬೇಕಿತ್ತು. ಅದರಲ್ಲೂ ಅವರ ದೊಡ್ಡಪ್ಪನ ಚಿಕ್ಕಪ್ಪನ ಯಾರೋ ಒಬ್ರು ಇದ್ರಂತೆ, ಅವರು ಪಾಪ ಊಟಕ್ಕೋಸ್ಕರ ಎಲ್ಲಾದರೂ ಔಟ್ಸೈಡ್ ಕರ್ಕೊಂಡೋಗಿ ಊಟ ಕೊಡಿಸ್ತಾ, ಊಟ ಅಂದರೆ ಕೊಡ್ಸೋದಲ್ಲ, ಗೊತ್ತಿರೋರ ಮನೆ ಕೂಲಿಗೆ ಹೋಗ್ಬಿಟ್ಟು ಮಕ್ಳು ಬಂದರೆ ಏನೋ ಸ್ವಲ್ಪ ಕೊಡ್ತಾರೆ ಇರೋರ ಮನೆ ಅಂತ ಮನೇಲಿ. ಆಗಿನ ಕಾಲದಲ್ಲಿ ಹಂಗೆ ಬೆಳ್ಕೊಂಬಂದಿರೋರು ನಮ್ಮಪ್ಪ. ಆಮೇಲೆ ಆಮೇಲೆ ಒಂದು ಸ್ವಲ್ಪ ಬೆಳೀತಾ ಬೆಳೀತಾ ಎಜುಕೇಷನು ಕೂಡ ಇಲ್ಲ ನಮ್ಮಪ್ಪ ಅವರಿಗೆ. ಹಂಗೆ ಬೆಳೀತಾ ಬೆಳೀತಾ ನಮ್ಮಪ್ಪ ಅವ್ರಿಗೆ ಒಂದು ಏನು ಅವ್ರಿಗೆ ಒಂದು ಸ್ವಲ್ಪ ಇದು ಸ್ಟ್ರೆಂತ್ ಬಂದಮೇಲೆ, ಆವಾಗಿನ ಕಾಲದಲ್ಲಿ ಕೂಲಿನೇ ಅಲ್ವಾ ಆಗಿನ ಕಾಲದಲ್ಲೆಲ್ಲ, ಕೂಲಿ ಮಾಡಿಕೊಂಡು ಕೂಲಿಗೆ ಹೋದ್ರೆ ಸ್ವಲ್ಪ ಇಟ್ಟು ಹೊಡೆದ್ರೆ ಆಗಿನ ಕಾಲದಲ್ಲೆಲ್ಲ 1 ರೂಪಾಯಿ ಆ ಥರ, 50 ಪೈಸೆ 1 ರೂಪಾಯಿಗೆ ಆ ಥರ ಕೂಲಿ ಮಾಡಿರೋದು. ಆ ಥರ ಕೂಲಿ ಮಾಡಿಕೊಂಡು ಜೀವನ ಮಾಡಿರೋದು ನಮ್ಮ ಅಪ್ಪವರು. ಆ ಥರ ಕೂಲಿ ಮಾಡಿಕೊಂಡು ಇವತ್ತಿಗೆ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ, ಅದೊಂದು ಮೇಲ್ಗಡೆ ಹೌಸ್ ಕಾಣಿಸ್ತಾ ಇದೆ. ಇನ್ನು ಇದೆಲ್ಲ ಸೆಡ್ಡು. ಈ ಲೆವೆಲಿಗೆ ಬಂದಿದ್ದಾರೆ. ಯಾಕಂದರೆ ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಲೈಫಲ್ಲಿ ನಮ್ಮಪ್ಪ. ಅಂದರೆ ನಾವು ಕಂಡಂಗೂ ತುಂಬ ನಮ್ಮದು ರೈತರ ಕೆಲಸ, ನಮ್ಮಪ್ಪ ಅವ್ರದ್ದೆಲ್ಲ ರೈತರ ಕೆಲಸ ಆಗಿರೋದ್ರಿಂದ ರೈತರ ಕೆಲಸ ಗೊತ್ತೇ ಇರುತ್ತಲ್ಲ, ರೈತ ದಿನ ದುಡಿತಾ ಇದ್ರೆ ಎರಡು ಮೂರು ದಿನ, ಒಂದು ದಿನ ಅವ್ರಿಗೆ ರಜೆ ಸಿಗಲ್ಲ, ಕೆಲಸ ಮಾಡ್ತಾನೆ ಇರಬೇಕು. ಇವಾಗಂದರೆ ಈಗಿನ ರೈತರ ಕೆಲಸಕ್ಕೂ ಆಗಿನ ರೈತರ ಕೆಲಸಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ನಿಮಗೆ ಗೊತ್ತೇ ಇರ್ಬೋದು. ಈಗಿನ ರೈತ ಬೇಕಂದರೆ 2 ದಿನ ರೆಸ್ಟ್ ಮಾಡಿಬಿಟ್ಟು ಅವ್ನು ಕೆಲಸ ಮಾಡ್ಕೊಳ್ಳೋ ಅಷ್ಟು ಫ್ರೀ ಇರುತ್ತೆ. ಈಗ ನಮ್ಮ ಮನೇಲೂ ಹಾಗೆ ಮಾಡ್ತಾರೆ. ಆಗಿನ ಕಾಲದಲ್ಲಿ ಆ ಥರ ಇಲ್ಲ. ಹೊಟ್ಟೆಗೋಸ್ಕರನಾದರೂ ಅವ್ರು ಆಚೆ ಹೋಗಲೇಬೇಕಾಗಿತ್ತು. ಕಬ್ಬು ಅಂದರೆ ಅವಾಗ ಇದ್ ಕಡೆ ಜಾಸ್ತಿನೇ, ಇವಾಗೆಲ್ಲ ನೋಡ್ಬೋದು ನೀವು ಇಲ್ಲಿ ಏನು ತೆಂಗಿ ಸಸಿ ಕಾಣ್ತಾ ಇದೆ. ಅವಾಗೆಲ್ಲ ಇಲ್ಲಿ ಫುಲ್ ಕಬ್ಬು ಬೆಳೀತಾ ಇದ್ರಂತೆ. ಇಲ್ಲಿ ಕಬ್ಬು ಕದ್ದಂದ್ರೆ ನೀರಾವರಿ ಜಾಗ ಇದೆಲ್ಲ ಅದು, ಹಾಗಾಗಿ ಅಲ್ಲಿ ಕಬ್ಬು ಬೆಳೆಯೋದು. ಮತ್ತು ನಿಮ್ಗೆ ಇನ್ನೊಂದು ನೋಡಿ, ಇಲ್ಲಿ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ. ಹಿಂದೆಗಡೆ ಒಂದು ಮನೆ ಕಾಣ್ತಾ ಇದೆ, ಅದು ಆಲೆ ಮನೆ ಅಂದ್ಬಿಟ್ಟು ಕಬ್ಬಿಂದು. ಇವಾಗೆಲ್ಲ ಇಲ್ಲ, ಫುಲ್ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ, ಡೆಮೊಲಿಷ್ ಆಗಿಲ್ಲ, ಅಂದರೆ ಹಾಳು ಬಿದ್ದಿದೆ. ಅವರು ಜಮೀನವರು ಕಾಯಿ ಪಾಯಿ ಹಾಕ್ಕೊಂಡು ಆ ಥರ ಮಾಡ್ಕೊಂಡಿದ್ದಾರೆ. ಅಂದರೆ ಇದನ್ನು ತೋರಿಸ್ಬೇಕಂತ ಬರಲಿಲ್ಲ, ಸುಮ್ಮನೆ ಹಿಂಗೆ ಬಂದೆ, ಅದು ಗ್ಯಾಪ್ನಿಗೆ ಬಂತು ಹೇಳ್ತಾ ಇದ್ದೀನಿ. ಇದರಲ್ಲಿ ಬೆಲ್ಲ ಇಳಿಸೋದು ಮತ್ತು ಕಬ್ಬನ್ನ ಕುಯ್ಯೋದು, ಇದೇ ಕೂಲಿ ಮಾಡಿಕೊಂಡು 2 ರೂಪಾಯಿ 3 ರೂಪಾಯಿ 4 ರೂಪಾಯಿ ಈ ಥರ ದುಡ್ಕೊಂಡು ದುಡ್ಕೊಂಡು ಕೂಲಿ ಮಾಡ್ಕೊಂಡು ಬಂದಿರೋದು. ನಾವು ಕಂಡಂಗೆ ನಮ್ಮ ಅಪ್ಪರು 100 ರೂಪಾಯಿ, ನಮಗೆ ಮೆಂಟಾಲಿಟಿ ಒಂದು ಸ್ವಲ್ಪ ಗೊತ್ತಿದೆ ಅನ್ನೋವಾಗಲೂ 100 ರೂಪಾಯಿ ಕೂಲಿ ಮಾಡಿರೋದು ಗೊತ್ತು. 100-200 ರೂಪಾಯಿ ಕೂಲಿಗೆ ಹೋಗ್ತಿರೋದು ಮೈಂಡ್ಸೆಟ್ ಇದೆ ನನಗೆ ಒಂದು 30 ಇಯರ್ಸ್ ಬ್ಯಾಕು. ಆವಾಗ ಮೆಮೊರಿ ಅಂದರೆ ಚಿಕ್ಕ ಮಕ್ಕಳಾದರೂ ಸ್ವಲ್ಪ ಮೆಮೊರೀಸ್ ಇತ್ತು ನನಗೆ. ಆವಾಗ ಆಗ ಕೂಲಿ ಮಾಡ್ತಾಯಿದ್ರು. ನಮ್ದು ಅಷ್ಟೊತ್ತಿಗೆ ಸ್ವಲ್ಪ ಜಮೀನು ಕೂಡ ಸ್ವಲ್ಪ ಎಲ್ಲ ನಮ್ದು ಹಳ್ಳ ಗುದ್ರ ಇದ್ದಿದ್ದನ್ನೆಲ್ಲ ಜಮೀನು ಸರಿ ಮಾಡಿಕೊಂಡ್ರು. ಬೇರೆಯವ್ರನ್ನ ಬೋಗಿ ಹಾಕ್ಸ್ಕೊಂಡು ಮಾಡೋಷ್ಟು ಕೆಪಾಸಿಟಿ ನಮ್ಮ ಅಪ್ಪವ್ರಿಗಿತ್ತು. ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ರು. ಹಿಂಗೆ ಇವ್ರು ಮೂವರು ಕೂಡ ಸ್ಟ್ರಗಲ್ ಮಾಡ್ಕೊಂಡು ಮಾಡಿದ್ದಾರೆ. ಇವತ್ತೆಲ್ಲ ಅವ್ರವ್ರ ಪಾಡು ಅವ್ರವ್ರಿಗಿದ್ದಾರೆ. ಎಲ್ಲರದು ಒಂದೇ ಆಗಿನ ಕಾಲದ ಕಷ್ಟ ಹೇಳ್ಬೇಕಂದ್ರೆ ತುಂಬ ಜನ ಅದೇ ಥರನೇ ಇರ್ತಾರೆ. ಆದರೆ ನಮ್ಮ ಅಪ್ಪವ್ರನ್ನ ನೆನೆಸ್ಕೊಂಡ್ರೆ ಅಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ ಇವಾಗ ನೆನೆಸ್ಕೊಂಡ್ರೆ ನಮಗೆ ತುಂಬ ಫೀಲ್ ಆಗುತ್ತೆ. ಅಂದರೆ ಚಿಕ್ಕ ಹುಡುಗರಾಗೆಲ್ಲ ಅವ್ರ ಲೈಫ್ ಸ್ಟೋರಿ ಹೇಳ್ತಾ ಇರೋರು. ಏನೊಂದು ಕೆಲಸ ಮಾಡ್ತಾಯಿದ್ವಿ, ಎಲ್ಲರೂ ಮಕ್ಳುಗಳು ಒಂದೊಂದು ಸೇರಿಕೊಂಡು ನಾವು ಕೆಲಸ ಮಾಡ್ತಾ ಇರ್ತೀವಿ. ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಆಗಿನ ಕಾಲದಲ್ಲಿ. ಅಂದರೆ ಒಂದು ಒಂದು 10 years 20 years back ನಮಗೆ ಮೊಬೈಲ್ ಇದೆಲ್ಲ ಇರ್ತಾ ಇರಲಿಲ್ಲ. ಆಗಲೂ ಎಲ್ಲರೂ ಒಂದು ಕೂಲಿ ಕೆಲಸ ಏನಿಲ್ಲ, ಅಡಿಕೆ ಕೂಲಿಗೇನು ಹೋಗ್ತಾ ಇರಲಿಲ್ಲ, ನಾವು ಬೆಳೀತಾ ಇದ್ವಿ. ರೈತರ ಬೆಳೆ, ಹೂವು ಬೆಳೆಯೋದು, ಮತ್ತು ತರಕಾರಿ ಬೆಳೆಯೋದು, ಮತ್ತು ಅಡಿಕೆ ಕಾಯಿ ಸುಳಿಯೋದು, ಇದೆಲ್ಲ ನಮ್ಮದೇ ಇತ್ತು. ಅದನ್ನೆಲ್ಲ ಮಾಡೋವಾಗ ಅವ್ರು ಇಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ ಹೇಳ್ತಾಯಿದ್ರು. ಇವಾಗ ಹೇಳಲ್ಲ ನಮ್ಮಪ್ಪ ಅವರು, ಅವಾಗ ಹೇಳ್ತಾಯಿದ್ರು. ಅವಾಗ ಹೇಳ್ತಾಯಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಚಿಕ್ಕ ವಯಸ್ಸು ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಮೆಂಟಾಲಿಟಿ ಇಲ್ಲ ನಮಗೆ. ಆದರೆ ನಾವು ತುಂಬ ಸಲ ಕಣ್ಣಲ್ಲಿ ನೀರು ಹಾಕಿದ್ದೀವಿ, ಅತ್ತಿದ್ದೀವಿ. ಅದನ್ನು ಈಗಲೂ ನೆನೆಸ್ಕೊಂಡ್ರೆ ನನಗೆ ಇವರು ನಮ್ಮ ಅಪ್ಪವರು ಅಷ್ಟೇ, ನಮ್ಮ ದೊಡ್ಡಪ್ಪವರು ಅಷ್ಟೇ, ಅವ್ರು ಹೇಳ್ದಾಗೆಲ್ಲ ತುಂಬ ಸಲ ಅತ್ತಿದ್ದೀನಿ. ಅದನ್ನ ಮೆಮೊರೀಸ್ ನನಗೆ ಈಗಲೂ ನೆನೆಸ್ಕೊಂಡು ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಅಷ್ಟು ಸ್ಟ್ರಗಲ್ ಬಿದ್ದಿದ್ದಾರೆ ಅವರು. ಇವತ್ತು ಏನೋ ದೇವ್ರು ಕೊಟ್ಟಂಗೆ ಚೆನ್ನಾಗಿಟ್ಟವ್ರು ಅವ್ರನ್ನ. ಲೈಫಲ್ಲಿ ಹಿಂಗೆ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ ನಾನು. ಇನ್ನು ಏನೇನು ಹೇಳೋಕ್ಕಾಗ್ತಿಲ್ಲ, ಎಮೋಷನಲ್ ಸ್ವಲ್ಪ ಕ್ರೈಯಿಂಗ್ ಅನಿಸ್ತೈತೆ. ನಾನು ಅಷ್ಟು ಕಷ್ಟಪಟ್ಟಿದ್ದಾರೆ. ಅಂದರೆ ಅಷ್ಟೇ ಕೋಪ ಕೂಡ ನಮ್ಮ ಅಪ್ಪಂಗೆ, ಸಿಕ್ಕಾಪಟ್ಟೆ ಕೋಪ. ಹಂಗೆ ದುಡ್ದಿದ್ದಾರೆ. ದೇವ್ರು ಇವತ್ತು ಕುಂತ್ಕೊಂತೀನಿ ನಮ್ಮ ಮಟ್ಟಕ್ಕೆ ಇಟ್ಟಿದ್ದಾನೆ ಅವ್ರನ್ನ. ಅಷ್ಟೇ, ಇನ್ನೂ ಚೆನ್ನಾಗಿರಲಿ ಲೈಫ್, ಇನ್ನೂ ಅವ್ರನ್ನ ಚೆನ್ನಾಗಿ ಇಲ್ಲಿಂದ ಅಂದರೆ ವಯಸ್ಸಾಯಿತು, ಇಲ್ಲಿಂದ ಆಚೆಗೆ ಚೆನ್ನಾಗಿರಲಿ ಅವರು ಅಂತಲೇ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು. ಎಷ್ಟೋ ಸ್ಟ್ರಗಲ್ ಲೈಫ್ ಹೇಳ್ತಾಯಿದ್ರು, ಇನ್ನೂ ಜಾಸ್ತಿ ಇದೆ. ಅವ್ರ ಕೈಲೇ ಹೇಳ್ಸ್ಬಿಟ್ರಂತೂ ಇನ್ನೂ ತುಂಬ ಐತೆ. ಯಾಕಂದರೆ ಅಷ್ಟು ಸ್ಟ್ರಗಲಿಂಗ್ ಲೈಫ್ ಇರೋದು ಅವ್ರದ್ದು. ನನಗೆ ಗೊತ್ತಿರೋದಂದರೆ ನನಗೂ ಗೊತ್ತಿದೆ ಅವ್ರ ಲೈಫು ಹೆಂಗೆ ಲೀಡ್ ಮಾಡಿದ್ದಾರೆ ಅಂದ್ಬಿಟ್ಟು. ಅದನ್ನು ಕಣ್ಣಲ್ಲಿ ನೋಡಿಲ್ಲ, ಅವ್ರು ಹೇಳಿರೋದ್ರಲ್ಲಂತೂ ತುಂಬಾ ಗೊತ್ತಿದೆ ನಮಗೆ. ಅಷ್ಟರಲ್ಲಿ ನಾನು ಹೇಳ್ಬೇಕನ್ನಿಸ್ತು ನಿಮಗೆ. ಯಾಕಂದರೆ ನಮ್ಮಪ್ಪ ಯಾವಾಗಲೂ ಹೇಳ್ತಾಯಿದ್ರು, ನಮ್ಮದು ಜೀವನನ ಸ್ಟೋರಿ ಮಾಡಿಬಿಟ್ರೆ ಒಂದು ಫಿಲಮಿಗಿನ್ನ ಜಾಸ್ತಿ ಆಗುತ್ತೆ, ಫಿಲಮಿಗಿನ್ನ ಜಾಸ್ತಿ ಇರುತ್ತೆ, ಅಷ್ಟು ನಮ್ಮದು ಕಷ್ಟ ಬಿದ್ದಿದ್ದೀವಿ ಜೀವನದಲ್ಲಿ ಅಂತ. ಯಾಕಂದರೆ ಅವರು ಅವ್ರ ತಾಯಿ ಒಬ್ಬರೇ ಅವ್ರನ್ನ ಸಾಕಿರೋದು, ಮೂವರು ಮಕ್ಕಳನ್ನ. ಆವಾಗ ಅವ್ರಿಗೆ ಜಮೀನು ಎಲ್ಲ ಏನಿಲ್ಲ ಅಷ್ಟಾಗಿ, ದುಡ್ಕೊಂಡು ತಿನ್ನೋ ಅಷ್ಟು ಬೆಳ್ಕೊಂಡು ತಿನ್ನೋ ಅಷ್ಟು ಇಲ್ಲ. ಬೇರೆಯವ್ರಲ್ಲಿ ಕೂಲಿ ಮಾಡ್ಕೊಂಡು ತಿಂದಿರೋದೇ ಜಾಸ್ತಿ ಚಿಕ್ಕ ವಯಸ್ಸಲ್ಲಿ. ಹಾಗಾಗಿ ಅವರು ಅಷ್ಟು ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆ ತುಂಬ ಇಷ್ಟ ಅನ್ನೋದು ನಾಟಕ. ಆ ವಯಸ್ಸಲ್ಲಿ ಅಂದರೆ ಅವ್ರ ಮೆಜಾರಿಟಿ ಬಂದಮೇಲೆ, ಒಂದು 20 ವರ್ಷದ ಮೇಲೆ ಬಂದಮೇಲೆ ನಾಟಕಗಳು ಆಡಿರೋದು ಹೇಳೋರು ಯಾವಾಗಲೂ ನಮಗೆ. ಅಪ್ಪಂಗೆ ಹ್ಯಾಪಿ ಮೂಮೆಂಟ್ಸ್ ಅಂದರೆ ಅದೇ ಜಾಸ್ತಿ, ಅದನ್ನು ಹೇಳ್ತಾ ಇರೋರು ಯಾವಾಗಲೂ. ಅದರ ಬಗ್ಗೆ ನಾನು ತುಂಬ ದಿನ ಅನ್ಕೊತಾ ಇದ್ದೆ ವೀಡಿಯೋ ಮಾಡಬೇಕು ಅಂದರೆ, ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಆದರೆ ನಮ್ಮಪ್ಪ ಒಂದು ಸ್ವಲ್ಪ ಮೊಬೈಲ್ ಮುಂದೆ ಬಂದು ಮಾತಾಡೋದಕ್ಕೆ ಇದು ನರ್ವಸ್ ಆಗ್ತಾಯಿದ್ರು. ಏ ಬೇಡ ಬೇಡಮ್ಮ, ಬೇಡ ಬೇಡಮ್ಮ, ನೀವು ನೋಡ್ಬೋದು ಸ್ವಲ್ಪ ವೀಡಿಯೋಸಲ್ಲಿ ಏನು ಅನ್ಕೊಂತಾರೆ ಏನು ಅನ್ಕೊಂತಾರೆ ಅಂತ ಹಂಗೆ ಇದು ಮಾಡ್ಕೊತಾಯಿದ್ರು. ನನಗಿಲ್ಲ, ನಾನು ಮಾಡಲೇಬೇಕು ಅನ್ನೋದು ತುಂಬ ದಿನದ ಅದು ಮನಸ್ಸಲ್ಲಿ ಹಂಗೇ ಇತ್ತು ನನಗೆ. ಇವತ್ತೇನೇ ಆಗಲಿ ಮಾಡಬೇಕು ಅಂದ್ಬಿಟ್ಟು ನಮ್ಮ ಅಪ್ಪನ ಕುಂಡ್ರಿಸ್ಕೊಂಡು ವೀಡಿಯೋ ಮಾಡಿದೆ. ಅಂತೂ ಇಂತೂ ಅದು ಮೈಂಡಲ್ಲಿ ನೆನಪಿಗೆ ಬಂದಂಗೆ ನೆನಪಿಗೆ ಬಂದಂಗೆ ಹೇಳವ್ರೆ. ಅಂದರೆ ಅವ್ರಿಗೆ ಈಗಲೂ ಇದು ಹಾರ್ಮೋನಿಯಂ ಇತ್ತಂದರೆ ಚೆನ್ನಾಗಿ ಹಾಡಾಡ್ತಾರೆ, ತುಂಬ ಚೆನ್ನಾಗಿ ಆಡ್ತಾರೆ ನಮ್ಮಪ್ಪರು. ಆಗಿನ ಕಾಲದಲ್ಲಿ ಪ್ರಾಕ್ಟೀಸ್ ಮಾಡಿ ಮಡಿಕೊಂಡಿರೋದು ಇದುವರೆಗೂ ಅವ್ರ ಮೈಂಡಲ್ಲೇ ಐತೆ. ಇದುವರೆಗೂ ಯಾವುದೇ ಎಜುಕೇಷನ್ ಇಲ್ಲ ಅಂದರೂ ಅಷ್ಟು ಮೈಂಡ್ಸೆಟ್ ಅವ್ರದ್ದು ಸ್ಟ್ರಾಂಗ್ ಇದೆ. ಅದೆಲ್ಲ ಹೇಳಬೇಕು ಅನಿಸ್ತು ನಿಮ್ಮ ಕೈಲಿ, ಹೇಳ್ತೀನಿ. ಹಿಂಗೆ ತುಂಬ ಜನ ಆಗಿನ ಕಾಲದವ್ರು ತುಂಬ ಜನ ಇದೇ ರೀತಿ ಇರ್ತಾರೆ. ಯಾಕಂದರೆ ನಮ್ಮ ಕಡೆ ಇಲ್ಲ, ಆಲ್ಮೋಸ್ಟ್ ಎಲ್ಲ ತುಮಕೂರು ಸೈಡು ಹಂಗಿರೋರು ಜಾಸ್ತಿ ದುಡ್ಡಿದ್ದವ್ರಿಗಿಂತ. ಆಗಿನ ಕಾಲದಲ್ಲಿ ದುಡ್ಡಿದ್ದವರು ಜಾಸ್ತಿ ಇರ್ತಿದ್ರು, ದುಡ್ಡು ಇಲ್ದವರು ಕಮ್ಮಿನೇ. ಕೂಲಿ ಮಾಡ್ಕೊಂಡು ತಿಂತಿದ್ದ ಜನನೇ ಜಾಸ್ತಿ. ಆಲ್ಮೋಸ್ಟ್ ತುಮಕೂರು ಸುತ್ತಮುತ್ತ ಗೊತ್ತಿರುತ್ತೆ ಅನಿಸುತ್ತೆ. ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ದೆ ಫ್ರೆಂಡ್ಸ್. ಏನಾದರೂ ರಾಂಗಾಗಿ ಹೇಳಿದ್ರೆ ಇದು ಮಾಡ್ಕೊಳ್ಳಿ. ನನಗೆ ಗೊತ್ತಿರುತ್ತೆ ಕಷ್ಟ ಬಿದ್ದಿರೋರಿಗೆಲ್ಲ ಇದೇನು ಅಂತ. ಹಾಗಾಗಿ ಹೇಳ್ಬೇಕು ಅನ್ನಿಸ್ತು, ಹೇಳಿದ್ದೀನಿ. ನಮ್ಮಪ್ಪನ ಹಾಡುಗಳು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಅಪ್ಪನ ಬಗ್ಗೆ ಇನ್ನೊಂದು ಸ್ವಲ್ಪ ಏನಾದರೂ ಕೇಳಬೇಕು, ಇಲ್ಲ ಈ ಥರ ಇವರೆಲ್ಲ ಸ್ಟ್ರಗಲ್ ಬಗ್ಗೆ ಕೇಳಬೇಕು ಅನ್ಸಿದ್ರೆ ಕಮೆಂಟ್ ಹಾಕಿ, ಮತ್ತೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಮ್ಮ ಅಪ್ಪನ ಜೊತೆ. Okay friends, thank you, bye.